ಶಿಲ್ಪಕಲಾ ನಗರಿ ಬೇಲೂರಿನಲ್ಲಿ ಶ್ರೀ ಹನುಮ ಜಯಂತ್ಯೋತ್ಸವ ಕಾರ್ಯಕ್ರಮವು ವಿಘ್ನ ವಿನಾಯಕನ ಪೂಜೆಯೊಂದಿಗೆ ಪ್ರಾರಂಭವಾಗಿ, ಪ್ರಧಾನ ಅರ್ಚಕರು ಹಾಗೂ ಪುರೋಹಿತ ವೃಂದದವರಿಂದ ಹನುಮನಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಅತ್ಯಂತ ಭಕ್ತಿ ಭಾವದಿಂದ ನೆರವೇರಿಸಿದರು. ಇನ್ನು ಶ್ರೀ ಆಂಜನೇಯ ಸ್ವಾಮಿ ಸಮ್ಮುಖದಲ್ಲಿ ತೇರಾ ಕೋಟಿ ರಾಮನಾಮ ಜಪದ ಸಂಕಲ್ಪವನ್ನ ಹನುಮ ಮಾಲಾಧಾರಿಗಳು ಶ್ರದ್ಧಾಭಕ್ತಿಯಿಂದ ಪಡೆದರು. ಅದ್ದೂರಿಯಾಗಿ ಅತ್ಯಂತ ವೈಭವದ ಮಹೋತ್ಸವದಲ್ಲಿ ದೇಗುಲದಲ್ಲಿ ಹನುಮನಿಗೆ ವಿಶೇಷ ಮಹಾ ಮಂಗಳಾರತಿ ನಡೆಸಿ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಿದರು. ನಂತರದಲ್ಲಿ ಸ್ಥಳೀಯ ಶಾಸಕ ಸುರೇಶ್, ದೇಗುಲ ಸಮಿತಿ ಅಧ್ಯಕ್ಷ ಮೋಹನ್ ಕುಮಾರ್, ತಹಸೀಲ್ದಾರ್ ಎಂ ಮಮತಾ ಅವರು ಬೇಲೂರಿನಲ್ಲಿ ಅದ್ದೂರಿಯಾಗಿ ನಡೆಯುವ ಹನುಮ ಜಯಂತ್ಯೋತ್ಸವದ ಬಗ್ಗೆ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ನಮಸ್ಕಾರಗಳನ್ನ ಅರ್ಪಣೆ ಮಾಡುತ್ತಾ, ವಿಶೇಷವಾಗಿ ಹನ್ನೆರಡನೇ ವರ್ಷದ ಈ ಒಂದು ಹನುಮ ಜಯಂತಿಯ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ಬೇಲೂರಿನ ಆಂಜನೇಯ ಸ್ವಾಮಿಯ ಕಮಿಟಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ವಿಶೇಷವಾಗಿ ನಗರದ ಎಲ್ಲ ನಾಗರಿಕರು, ಅಂಗಡಿ ಮುಂಗಟ್ಟಿನವರು, ಅದರ ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕರು ಸತತವಾಗಿ ಒಂದು ವಾರದಿಂದ ಅವರ ಸೇವೆಯನ್ನು ಮಾಡೋದ್ರ ಮುಖಾಂತರ ನಗರವನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು ಇವತ್ತು ಹನುಮ ಜಯಂತಿ ಅಂತಕ್ಕಂಥದ್ದು. ಬಹುಶಃ ನಾನು ಎಂಟು ವರ್ಷದಿಂದ ಸತತವಾಗಿ ನೋಡಿದ್ದೆ. ಈ ಹನ್ನೆರಡನೇ ವರ್ಷ ಒಂದು ಪ್ಲಸ್ ಎರಡು ಮೂರು, ಮೂರು ಅಂತ ಅಂದ್ರೆ ಎಲ್ಲದಕ್ಕೂ ಸಹ ಶ್ರೇಷ್ಠವಾದದ್ದು, ಬೆಸ ಸಂಖ್ಯೆ. ಬಹುಶಃ ಈ ಅದ್ದೂರಿನ ಮುಂದೆ ನಾವು ನೋಡ್ತೀವಿ, ಇದಕ್ಕಿಂತ ಅದ್ದೂರಿನ ಜಾಸ್ತಿ ನೋಡ್ತೀವಿ ಅನ್ಸುತ್ತೆ. ಆದ್ರೆ ಇವತ್ತು ವಿಶೇಷವಾಗಿ ಹನ್ನೆರಡನೇ ವರ್ಷದ ಅದ್ದೂರಿ ಕಾರ್ಯಕ್ರಮವನ್ನ ನಮ್ಮ ಆಡಳಿತ ಮಂಡಳಿ, ವಿಶೇಷವಾಗಿ ಎಲ್ಲ ಯುವಕರು ಇವತ್ತು ಮಾಡಿದ್ದಾರೆ. ನಿಜವಾಗ್ಲೂ ಸಹ ಅವರಿಗೆ ನಾನು ವಿಶೇಷವಾದಂಥ ಈ ಕ್ಷೇತ್ರದ ಒಬ್ಬ ಸೇವಕನಾಗಿ ನಾನು ಅವರಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ವರ್ಷದ ಹನುಮ ಜಯಂತಿಗೆ ಬೇಲೂರು ತಾಲೂಕಿನಾದ್ಯಂತ ಎಲ್ಲ ಭಕ್ತರು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ನಮ್ಮ ಏನು ಬೇಲೂರಿನ ಶಾಸಕರಾದ ಹುಲ್ಲಳ್ಳಿ ಸುರೇಶ್ ಅಣ್ಣನರಿರ್ಬೋದು, ಪುರಸಭಾ ಅಧ್ಯಕ್ಷರಿರ್ಬೋದು, ಮತ್ತೆ ಬೇಲೂರಿನ ಎಲ್ಲ ಭಕ್ತ ಸಮೂಹ ಇರ್ಬೋದು, ಮನೆ ಮನೆ ಹೋಗಿ ನಾವು ದುಡ್ಡನ್ನು ಸಂಗ್ರಹ ಮಾಡಿದ್ದೇವೆ. ಯಾರೂ ಇಲ್ಲ ಅಂತ ಹೇಳಿಲ್ಲ. ಇಪ್ಪತ್ತು ರೂಪಾಯಿನೂ ಕೊಟ್ಟಿದ್ದಾರೆ, ಐವತ್ತು ರೂಪಾಯಿನೂ ಕೊಟ್ಟಿದ್ದಾರೆ, ನೂರು ರೂಪಾಯಿನೂ ಕೊಟ್ಟಿದ್ದಾರೆ, ಐದು ಸಾವಿರನೂ ಕೊಟ್ಟಿದ್ದಾರೆ. ನಮ್ಮ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ದುಡ್ಡು ಕೊಟ್ಟಿದ್ದಾರೆ. ನಮ್ಮ ಆ, ಅಶೋಕ್ ಅಣ್ಣವರು ಕೂಡ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ, ಸಿದ್ದೇಶ್ ನಾಗೇಂದ್ರಣ್ಣವರು ಕೂಡ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ನಾವು ಆ ದುಡ್ಡನ್ನ ಈ ಕಾರ್ಯಕ್ರಮಕ್ಕೆ ಉಪಯೋಗಿಸ್ಕೊಂಡು, ಅದನ್ನ ಯಾವ್ದು ಸದುಪಯೋಗ ಪಡಿಸ್ಕೊಂಡು, ನಾವು ಅದು ಯಾವುದೇ ಕ ಆ, ಹಣದ ಹಣನ ದುರುಪಯೋಗ ಮಾಡ್ಕೊಂಡಲೆ ಈ ಕಾರ್ಯಕ್ರಮ ಉಪಯೋಗಿಸಿ ಅದನ್ನು ಉಳಿಸೋಕ್ಕೂ ನೋಡ್ತಾ ಇದೀವಿ, ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೆಸೋಕ್ಕೂ ನೋಡ್ತೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗೋ ನಿಮ್ಮೆಲ್ಲರ ಕಾರ್ಯಕರ್ತರನ್ನು.
ಎಲ್ಲರಿಗೂ ಆ, ಇಂದು ಬೇಲೂರು ತಾಲೂಕಲ್ಲಿ ಹನ್ನೆರಡನೇ ವರ್ಷದ ಹನುಮ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಆ, ಅತಿ ವಿ- ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೆಗಳಲ್ಲಿ ಕೂಡ ಮನೆಗಳ ಹಬ್- ಮನೆ ಹಬ್ಬ ಅನ್ನೋ ತರ ಆಚರಣೆ ಮಾಡ್ತಾ ಇದ್ದಾರೆ. ಆ ದೇವರ ಹನುಮ ಜಯಂತಿ, ಹನುಮನ ಆಶೀರ್ವಾದ ಪ್ರತಿಯೊಬ್ಬರಿಗೂ, ಬೇಲೂರು ತಾಲೂಕಲ್ಲಿರೋ ಎಲ್ಲ ಪ್ರತಿಯೊಬ್ಬರು ಸಾರ್ವಜನಿಕರಿಗೂ ಸಿಗ್ಲಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿ ವರ್ಷ ಇಷ್ಟೇ ವಿಜೃಂಭಣೆಯಿಂದ ಆಚರಣೆ ಮಾಡ್ಲಿ ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇಲ್ಲಿ ಪೊಲೀಸ್ ಇಲಾಖೆಯಿಂದ ಎಲ್ಲ ಮುಖಂಡರನ್ನ ಮತ್ತೆ ಎಲ್ಲ ಪದಾಧಿಕಾರಿಗಳನ್ನ ಸಭೆ ನಡೆಸಿ ಆ, ಶಾಂತಿಯುತವಾಗಿ ಈ ಹಬ್ಬ ಮಾಡ್ಬೇಕು ಅಂತ ಹೇಳಿ ಎಲ್ಲರ ಹತ್ರ ಕೋರ್ಕೊಂಡಿದ್ವಿ. ಎಲ್ಲ ಮುಖಂಡರು ಕೂಡ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಸಂಜೆವರೆಗೂ ಏನು ಮೆರವಣಿಗೆ ನಡೆಯುತ್ತೆ, ಆ ಮೆರವಣಿಗೆ ಜೊತೆಗೆ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯವ್ರ ಜೊತೆಲಿದ್ದು ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದೇ ಇರೋ ತರ ನಾವು ಎಚ್ಚರಿಕೆ ವಹಿಸ್ತೀವಿ. ಸಾರ್ವಜನಿಕರು ತುಂಬಾ ಖುಷಿಯಿಂದ ಇದ್ದಾರೆ. ನಾಡ ಹಬ್ಬ ಆಚರಣೆ ಮಾಡೋ ತರ ಬೇಲೂರಲ್ಲಿ ಪ್ರತಿಯೊಂದು ಮನೆಗಳಲ್ಲಿ ಕೂಡ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಲಿ ಅಂತ ಎಲ್ಲರೂ.